Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ಸಂತೋಷ್ ಕುಮಾರ್ ಎಸ್ ಹುಡ್ಗಿ ಅಂತ, ಕರ್ನಾಟಕ ರಾಜ್ಯ ರೈತ ಸಂಘ ಬೀದರ್ ಜಿಲ್ಲೆ ಪ್ರಧಾನ ಕಾರ್ಯದರ್ಶಿ, ಬಸವ ಕಲ್ಯಾಣದಿಂದ ಬಂದಿದ್ದೆ. ಇತ್ತೀಚೆಗೆ ಹುಮ್ನಾಬಾದ್ನಲ್ಲಿ ಮೊನ್ನೆ ನಡೆದಂತಹ ಏನು ಹೋರಾಟ ಇತ್ತು, ಅದು ಸಂಪೂರ್ಣವಾಗಿ ರೈತರದ ಹೋರಾಟ ವಿಫಲವಾಗಿದೆ. ಈಗ ಆವತ್ತಿನ ದಿವಸ ಜಿಲ್ಲಾಧಿಕಾರಿಗಳು ರೈತರ ಸಭೆ ಕರೆದು ಮೂರು ಸಭೆಗಳೇನಾದಲ್ಲ ಸಂಪೂರ್ಣವಾಗಿ ವಿಫಲವಾಗಿವೆ. ವಿಫಲವಾಗಿದ್ದಕ್ಕೋಸ್ಕರ ಇವತ್ತು ಸತತ ಅಹೋರಾತ್ರಿ ಧರಣಿ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಬೆಲೆ ನಿಗದಿ ಮಾಡೋ ತನಕ ಸಂಪೂರ್ಣವಾಗಿ ಏನಪ್ಪಾ ಅಂದ್ರೆ ಬೆಲೆ ನಿಗದಿ ಆಗೋವರೆಗೂ ಸತತ ನಿರಂತರ ಹೋರಾಟ ಮಾಡ್ತೇವೆ ಅಂತ ಹೇಳ್ತೀವಿ. 3260 ರೂಪಾಯಿ ಗುಲ್ಬರ್ಗದಾಗ ಕೊಟ್ಟರ, 3300 ರೂಪಾಯಿ ಬೆಳಗಾವದಾಗ ಕೊಟ್ಟರ. ಬೀದರ್ ಜಿಲ್ಲೆಯಲ್ಲಿ 2900 ಜಿಲ್ಲಾಧಿಕಾರಿಗಳು ಎಲ್ಲ ಕಾರ್ಖಾನೆಗಳು ಮಾಲೀಕರಿಗೆ ಏನಪ್ಪ ಕರೆದು ಅವರು ಕನ್ವಿನ್ಸ್ ಮಾಡಿ 2900 ರೂಪಾಯಿ ಲಾಸ್ಟ್ ಕೊಡ್ತಾ, ಅದಕ್ಕಿಂತ ಹೆಚ್ಚು ಕೊಡೋದಾಗಲ್ಲ ಅಂತಂದ್ರೆ, ಅದಕ್ಕೋಸ್ಕರ ನಾವು 3200 ರೂಪಾಯಿ ಸಿಗೋವರೆಗೂ ಸತತ ನಿರಂತರವಾಗಿ ನಾವು ಹೋರಾಟ ಮಾಡ್ತೇವೆ ಅಂತ ಹೇಳ್ತೀವಿ. ಸಚಿವರುಗಳು ಇದಕ್ಕೆ ಮುತುವರ್ಜಿ ವಹಿಸಿ ರೈತರಿಗೆ ಬೆಲೆ ಕೊಡಿಸಬೇಕು. ಇನ್ನೊಂದು ಬೆಳೆ ಪರಿಹಾರ ಏನು ಬಂದಿಲ್ಲ ಇನ್ನಿವರೆಗೆ ಎಲ್ಲ ರೈತರಿಗೆ, ಬಹಳಷ್ಟು ಜನ ರೈತರಿಗೆ. ಜಿಲ್ಲಾ ಉಸ್ತುವಾರಿ ಅವರ ತಾಲೂಕು ಏನದಲ್ಲ, ಭಾಲ್ಕಿ ತಾಲೂಕು, ಅದು ಒಂದೇ ತಾಲೂಕಾಗ ಏನದಲ್ಲ ಜಾಸ್ತಿ ಹಣ ಜಮಾ ಆಗಿ ಬೆಳೆ ಪರಿಹಾರದ್ದು. ಬೇರೆ ಎಲ್ಲ ಯಾವ ತಾಲೂಕಿಗೂ ಇನ್ನೂ ಜಮಾ ಆಗಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದು ಸಂಪೂರ್ಣವಾಗಿ ಏನದಲ್ಲ, ಏನು ಬೆಳೆ ಹಾನಾಗಿದೆ, ಹೆಕ್ಟರ್ಗೆ 2-8,500 ರೂಪಾಯಿ ಎಕ್ಸ್ಟ್ರಾ ಕೊಡ್ತಾ ಇದ್ದಾರೆ. ಅದು ಎಲ್ಲಾ ತಾಲೂಕುಗಳಿಗೆ ಅನ್ವಯ ಆಗುವಂತೆ ಎಲ್ಲಾ ರೈತರಿಗೆ ಏನಪ್ಪ ಬೆಳೆ ಪರಿಹಾರ ಜಮಾ ಮಾಡಿಸ್ಬೇಕಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ನಿಮ್ಮ ಹೆಸರು?
ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು, ಇದು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.